ಹಾಯ್, ಹಲೋ, ನಮಸ್ಕಾರ ರೀ ಎಲ್ರಿಗೂ, ಗುಡ್ ಮಾರ್ನಿಂಗ್. ನಾನು ಇವತ್ತು ಬಂದೀನಿ ನನ್ನ ತವ್ರ ಮನೆಗೆ. ಈ ಕಡೆ ನೋಡ್ರಿ, ಮುಂಜಾನೆ ಜಳಕೆಲ್ಲ ಆಗೈತ್ರಿ ಅಂದ. ಆಮೇಲೆ ಈ ಕಡೆ ನಮ್ಮ ಅವ್ವ ರೊಟ್ಟಿ ಮಾಡತ್ತಾಳ್ರಿ ನೋಡ್ರಿ. ನಮ್ಮಮ್ಮ ರೊಟ್ಟಿ ಮಾಡತ್ತಾರ್ರಿ. ನಮ್ಮ ತಮ್ಮ ಈಗ ಕೆಲ್ಸಕ್ಕೆ ಹೋದ್ರ ಜಲ್ದಿ. ಇದು ಹಳೆ ಮನೆ ಇದೆ. ಆಮೇಲೆ ಇದನ್ನ ಕಟ್ಟಾಕ್ ತೆಗ್ದಾರ್ರಿ. ನೋಡ್ರಿ, ಈ ಕಡೆ ಎಲ್ಲ ತೆಗಿಲತ್ತಾರ್ರಿ. ಅಲ್ಲಿ ಕಡೆ ಇರಲಕ್ಕಂತ ಶೇಡ್ ಹೊಡ್ದಾರ್ರಿ, ಒಂದು ಪತ್ರ ಶೇಡ. ಇದು ಹಳೆ ಮನೆ, ಇದು ಪತ್ರಾಸ್ ಮನೆ. ಅದನ್ನ ಕಟ್ಲಕ್ ತೆಗ್ದಾರ್ರಿ. ಈಗ ಎಲ್ಲ ಬಿಚ್ಚಲತ್ತಾರ. ಬಿಚ್ಚಾದ್ಮ್ಯಾಗ ಕಟ್ಟೋದೈತ್ರಿ ಅದೆಲ್ಲ. ಇಲ್ಲಿ ನನ್ನ ತಮ್ಮ ಅಂತ ನಮ್ಮವ್ವ ಇಬ್ಬರೇ ಇರೋದು. ಆಮೇಲೆ ಅಣ್ಣನ ಮನೆಯ ವಿಡಿಯೋನ ಶೇರ್ ಮಾಡೇನಿ ರೀ, ಅದನ್ನು ನೋಡಿದಿರಿ. ಅಣ್ಣ, ವೈನಿ, ಮಕ್ಕಳೆಲ್ಲ ಅವ್ರ ಅತ್ನ್ಯಾಗ ಅದಾರ ರೀ. ಇದು ಅತ್ನಿ ಸಮೇತ ಒಂದು ಹಳ್ಳಿ ಐತ್ರಿ, ಐನಾಪುರ ಅಂತ, ಅಲ್ಲೇ ಸಮೀಪ. ಇದು ನನ್ನ ತವ್ರ ಮನೆ ರೀ. ಬರ್ರಿ ಹಾಗಾದ್ರೆ ಇವತ್ತಿನ ವ್ಲಾಗ್ನ ಸ್ಟಾರ್ಟ್ ಮಾಡೋಣ. ಈಗ ನಾನು ಊರಿಗೆ ಹೋಗಕ್ಕೆ ರೆಡಿ ಆಗೀನಿ ನೋಡ್ರಿ. ನಮ್ಮಮ್ಮ ಏನೇನು ಕಟ್ಟ್ಯಾರು, ಕಡ್ಲಿ ಪಲ್ಯ, ಆಮೇಲೆ ಶಾಂಡ್ಗಿ ಏನೇನು ಕಟ್ಟ್ಯಾರ್ರಿ. ಮತ್ತು ಈ ಕಡೆ ಹೂವು ಆಗಿದ್ದು ಗಿಡಗಳ ಹೂ ತಂದು ಮಾಲೆ ಮಾಡತ್ತಾರೆ ನನಗೆ ನೋಡ್ರಿ. ನಮ್ಮಮ್ಮ ಎಷ್ಟು ಚಂದ ಕಟ್ಲತ್ತಾರ್ರಿ.
ನಮ್ಮ ಹಳ್ಯಾಗ ರೀ ಇಂಥ ಹೂ ಭಾಳ ಇಷ್ಟ ರೀ ಆಕಿಗೆ.
ಹ್ಞೂ ರೀ.
ಅದಕ್ಕೆ ಒಂದು ಎರಡು ಕಟ್ಟಿ ಹಾರ ಮಾಡಿ ಕೊಡ್ತೀನಿ ರೀ, ಹಾಕೊಂಡು ಕೊಡ್ತಾಳೆ ರೀ.
ಮಾಲೆ ಮಾಡಿಕೊಡ್ತಾರ್ರಿ.
ನಮ್ಮ ಕಡೆ ಭಾಳ ಚಂದ ರೀ ಗುಲಾಬಿ ಹೂ ರೀ, ಇವು ರೀ, ನಾವು ಗಿಡ ಹಚ್ಚಿದ್ದೇವೆ ಮನೆ ಮುಂದೆ.
ಹ್ಞೂ ರೀ, ಗಿಡ ಭಾಳ ಬೆಳ್ಸ್ಯಾಳ್ರಿ ನಮ್ಮಮ್ಮ ರೀ.
ಹಚ್ಚಿ ರೀ ನಮ್ಮ ಮಗನ ಕಟ್ಟಿ ಕೊಡ್ತೇವೆ.
ಹ್ಞೂ, ನಿಮಗೆ ಪೂರ್ತಿಯಾಗಿ ತೋರಿಸ್ತಾನ ಹೊರಗಡೆದೆಲ್ಲ ಯಾವ್ಯಾವ ಗಿಡಗಳು ಹಚ್ಚಾಳ ಅಂತ ನಮ್ಮಮ್ಮ. ಇನ್ನೂ ಅದಾವಲ್ಲ ಮಮ್ಮಿ ಈ ಕಡೆ. ನಾ ದಿಢೀರಂತ ಈ ಕಡೆ ತವ್ರ ಮನೆಗೆ ಯಾಕೆ ಬಂದೇನಂದ್ರೆ, ನಮ್ಮ ಕಾಕೊಂದು ಆಪ್ರೇಷನ್ ಆಗೈತೆ ರೀ, ಅವ್ರು ನೋಡ್ಲಾಕ ಬಂದೇನಿ ರೀ. ಅವ್ರ ಮನೆ ಅಲ್ಲಿ ಮುಂದ್ಗಡೆ ಐತಿ ಅಂತ ಈಗ ಹೋಗುವಾಗ ಅಲ್ಲಿ ನಿಮ್ಗೆ ತೋರಿಸ್ತೀನಿ ರೀ ಅವ್ರನ್ನು.
ಬಿಡು. ಇಲ್ಲ ನೋಡ್ರಿ, ನಾನು ಹಾಕೊಂಡೆ ಮಾಲೆ. ಅಷ್ಟು ಹೂವು ಅಂದ್ರೆ ಭಾಳ ಇಷ್ಟ ನನಗಂತ ನಮ್ಮ ಮಮ್ಮಿ ಮಾಲೆ ಮಾಡಿ ಹಾಕಿಬಿಟ್ರು ನೋಡ್ರಿ. ನೋಡ್ರಿ ಅತ್ತ, ನಾ ಇನ್ನು ಹೋಗ್ತೇನೆ ರೀ. ನಮ್ಮಪ್ಪ ತೀರ್ಕೊಂಡಾರ್ರಿ ನೋಡ್ರಿ ಅವ್ರ ಫೋಟೋ.
ಇಲ್ಲಿ ನಮ್ಮ ಕಾಕೋರ ಮನೆಗೆ ಬಂದೀವ್ರಿ ನಾವು. ಕಾಕೂನು ಜಳಕ ಅದೆಲ್ಲ ಆಗೈತ್ರಿ, ತಯಾರಾಗಿ ಕೂತಿದ್ದಾರೆ ರೀ. ಇಲ್ಲಿ ನಮ್ಮ ಕಾಕಾರಿ ಇವ್ರ, ಅವ್ರು ನಮ್ಮ ತಮ್ಮ ರೀ, ಎಲ್ಲರೂ ಕೂತಾರೆ. ನಮ್ಮ ಕಾಕು ನೋಡ್ಲಕ್ಕ ಮಂದಿ ಹಂಗೆ ಬರಲತ್ತಾರ. ಇನ್ನೊಂದು ಹೋಗ್ಲಕ್ಕ ತಯಾರಾಗಿರ್ರಿ. ಈ ಕಡೆ ಕೂತಾರ ನೋಡಿ ನಮ್ಮ ಕಾಕು ಅವ್ರ. ಆಮೇಲೆ ನಮ್ಮ ತಮ್ಮ, ನಮ್ಮ ಮಮ್ಮಿ.
ಇಲ್ಲಿ ನೋಡ್ರಿ, ನಾವು ಹಿರಿಯ ಹೋಗಿಲ್ಲತ್ತೇವ್ ಕಬ್ಬಿಗೆ. ಬಂದೇನ್ರಿ ನಾ ಊರಿಂದ. ಈಗ ಬಂದು ಒಂದು ತಾಸು ಆಯ್ತು ರೀ. ಊಟ ಅದು ಮಾಡಿ ಕೂತ್ ಅದು ಶುರು ಆಯ್ತು ರೀ ನಮ್ಮ ಡ್ಯೂಟಿ.
ನಮ್ಮ ಕೆಲಸ ಚಲೋ ಐತಿ ನೋಡ್ರಿ.
ಈಗ ನೀರು ಬಿಟ್ಟಾರ್ರಿ. ನಿನ್ನೆ ಬಂದು ಗಳೆ ಹೊಡೆದು ಹೋಗೈತಿ ಕಬ್ಬಿಗೆ. ಟ್ರ್ಯಾಕ್ಟರ್ ಬಂದಿದ್ರಿ. ಆಮೇಲೆ ಈಗ ಗೊಬ್ಬರ ಯೂರಿಯಾ ಹೋಗಿದೈತ್ರಿ.
ಇರಿ ಇರಿ.
ನೋಡ್ರಿ, ಎಲ್ಲಿ ನಮ್ಮ ಅಜ್ಜಾರ್ ನೀರು ಬಿಟ್ಟಾರ. ನಡ್ರಿ, ಹೋಗೇನ್ರಿ. ಹೋಗಿರಿ ಹಂಗ. ಈ ಕಡೆ ಚಾಲು ಐತಿ ನೋಡ್ರಿ, ನೀರು ಬಿಟ್ಟಾರ್ರಿ. ಲೈಟ್ ಬಂದಾವ 1 ಗಂಟೆಕ. ಕಬ್ಬಿಗೇನು ಚಾಲು ಆಯ್ತು ರೀ. ನೀರು, ಗೊಬ್ಬರ, ಯೂರಿಯಾ ಎಲ್ಲ ಹೋಗಿ ಶುರು ಆಯ್ತು ನೋಡ್ರಿ. ಈ ಕಡೆ ನೋಡ್ರಿ, ಅಲ್ಲಿ ನಮ್ಮ ಅಜ್ಜಾರ್ ಕಾಣ್ತಾರೇನ್ರಿ? ಅಲ್ಲಿ ಏನೋ ಮಾಡತ್ತಾರ್ರಿ. ನಾನು ತೊಗೊಂಡೇನ್ರಿ. ನಡ್ರಿ, ಹೋಗಿತ್ತೇನ್ರಿ ನಾನು. ಎರಡು ಕಡೆ ಹೋಗಿ ಹಚ್ಚಿದಿ.
ನಾವಿಲ್ಲಿ ಕಬ್ಬಿಗೆ ನೀರು ಬಿಟ್ಕೋತ ಕೂತೇವ್ ನೋಡ್ರಿ.
ನೀರ್ ಬಿಟ್ಟೇವ್ರಿ. ನೀರ್ ನೀರ್ ನೋಡ್ರಿ, ನೀರ್ ಹೆಂಗ್ ಹೊಂಟಾವ್ ನೋಡ್ರಿ ನಮ್ಮ ಹೊಲ್ದಾಗ.
ನೀರು ಬಿಟ್ಟು. ನಮ್ಮ ಹೊಲ್ದಾಗ ಕಬ್ಬಿಗೆ ನೀರು ಹೊಂಟಾವ್ರಿ.
ಹ್ಮ್ ಬಾತ್ಕೋಳಿ ಒಂದ್ ಬಂದೈತಿ ನೋಡ್ರಿ, ನೀರ್ ಕುಡ್ಲತೈತ್ರಿ.
ನಮ್ಮ ಬಾತ್ಕೋಳಿ ಅಲ್ಲದ, ಬೆಳ್ಳಕ್ಕಿ ಐತಿ ಅದು.
ಹಾ, ಯಾನತ್ತಾರ ಬಿಳಿ ಕೋಳಿ ಅನ್ನೋದು.
ಹಾಂ, ಬೆಳ್ಳಕ್ಕಿ ಐತಿ ಅದು ನೋಡ್ರಿ.
ಹಾ, ಬ್ಯಾಳಕತ್ ನೋಡ್ರಿ.
ಬೆಳ್ಳಕ್ಕಿನ ಮತ್ತು ನಮ್ಮ ಅಜ್ಜಾರಿ ಊರಾಗ ಹೋಗ್ಯಾರ, ನಾವು ನೀರು ಹಸ್ಕೊತ ಕೂತೀವ್ರಿ.
ನಮ್ಮ ಅವ್ಗ ಯಾರು ತಿಳಿಯಂಗಿಲ್ಲ.
ಇವತ್ತು ನಮ್ಮ ಅಣ್ಣಾಗ ಆರಾಮಿಲ್ರಿ, ಮನ್ಕೊಂಡಾರ. ಅದಕ್ಕೆ ನಿಮ್ಗೆ ವಿಡಿಯೋದಾಗ ಕಾಣಿಸಿಲ್ರಿ ಅವ್ರು.
2 ದಿನ ಆತ್ರಿ ಆರಾಮಿಲ್ರಿ ಅವ್ರು.
ಕಮ್ಮಿ ಆಗಿಲ್ರಿ, ನಾ ಇಂಜೆಕ್ಷನ್ ಮಾಡಿಸ್ಕೊಂಡ್ ಬಂದ್ರೂ. ಆಮೇಲೆ ನಿಮ್ಗೆ ನಮ್ಮ ಅವ್ರಿಕಾಯಿ ಹೆಂಗೆ ಬಂದಾವ ಅಂತ ತೋರಿಸ್ತೀನಿ ನೋಡ್ರಿ. ನೋಡ್ರಿ ನಮ್ಮ ಅವ್ರಿಕಾಯಿ
ಈಗ ಮುಂದಿನ ಮುಂದಿನ ಈಗ ಮುಂದಿನ
ರೀ, ಕಾಯಿ ಹಿಡ್ದಾವ್ರಿ ಈಗ, ಇನ್ನು ಕಾಳು ಆಗಿಲ್ರಿ ನೋಡ್ರಿ. ಪೂರ್ಣ ಎಲ್ಲ ಹೂ ಬಿಟ್ಟೈತೆ ನೋಡ್ರಿ ಮಸ್ತಾಗಿ. ಅವ 4 ಆಗೈತ್ರಿ.
ಚಾ ಕುಡೇನ್ರಿ ನೀವು?
ಹಾಂ ನೋಡ್ರಿ ಇಲ್ಲಿ
ಚಾ ಟೈಮಿಂಗ್ ಆಗೈತ್ರಿ ನಮ್ದ. ನೀವು ಚಾ ಕುಡ್ಲಾಕ್ ಬರ್ರಿ. ನಾವ್ ಹಿಂಗ್ ಕೂತಿದೇವ್ ನೋಡ್ರಿ, ನೀರ್ ಬಿಟ್ಕೋತು.
4 ಆಗೈತಿ, ಚಾ ಕುಡಿ ನಡ್ರಿ. ಇವ ಸಂಜೆ
ಚಾ 4 ಆತಂದ್ರ ನಾವ್ ಯಾರಿಗಿ ಕೇಳಂಗಿಲ್ರಿ.
ನಮಗೆ ಚಾ ಬೇಕ್ರಿ.
ನಾವ್ ನಿಮಗೂ ಕುಡ್ಲಾಕ್ ಬರ್ರಿ ಅಂತ ಒದರ ಬರ್ತೀರಿ. ಬರ್ರಿ ನೀವು ಚಾ ಕುಡ್ಲಾಕ್ ನಮ್ ಕೂಡ. ಹುಳ ತಿನ್ನತೈತಿ ನೋಡು ಇವ.
ಮತ್ತು ಅದು ಹಂಗೆ ಹುಳ ತಿಂತಾವ ನೋಡ್ರಿ, ಏನೋ ಬಂದೈತಿ ನಡ್ರಿ. ಹಂಗಾದ್ರೆ ಇವತ್ತಿನ ವಿಡಿಯೋನ ಇಲ್ಲಿಗೆ ಮುಗಿಸ್ತೇನೆ ರೀ. ಇನ್ನೇನು ರೀ, ಸಂಜೆ ಅಡಿಗೆ ದಗದ ಇದ್ದದ ಇರತೈತೆ ರೀ. ಆಮೇಲೆ ಈ ವಿಡಿಯೋದಾಗ ನನ್ನ ತವ್ರ ಮನಿದು ಇಲ್ಲಿದು ಎಲ್ಲ ವಿಡಿಯೋ ಐತಿ.
ಮಾಡ್ಬೇಕು.
ವಿಡಿಯೋನ ಪೂರ್ಣಾಗಿ ನೋಡ್ರಿ. ಅಂತ ವಿಡಿಯೋ ಅವಡಸ್ರ ಲೈಕ್ ಮಾಡಿರಿ, ಶೇರ್ ಮಾಡಿರಿ.
ಹ್ಮ್
ಅವಡಾಶಿರ ಅಂದ್ರೆ ಈ ಮರಾಠಿದಾಗ. ವಿಡಿಯೋ ಇಷ್ಟ ಆದ್ರೆ ಲೈಕ್ ಮಾಡಿರಿ, ಶೇರ್ ಮಾಡಿರಿ, ಕಮೆಂಟ್ ಮಾಡಿರಿ. ಆಮೇಲೆ ಸಬ್ಸ್ಕ್ರೈಬ್ ಮಾಡೋದು ಮರಿಬೇಡ್ರಿ.
ಹ್ಮ್ ಬಾಯ್ ಬಾಯ್.
ಬಾಯ್ ಬಾಯ್.